ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಮೂವತ್ತ ನಾಲ್ಕನೆಯ ಪದ್ಯದ ಬಳಿಕದ ಒಂದು ಸಣ್ಣ ವಚನ. ಅದು ಹೀಗಿದೆ. ಆಗಳ್ ಮೊಳಗುವ ಬದ್ಧವಣದ ಪರೆಗಳು ಪಿಡಿದ ಕೆಂಬೊನ್ನ ತಳಿಗೆಯೊಳ್ ತೆಕ್ಕನೆ ತೀವಿದ ಬಿಡು ಮುತ್ತಿನ ಸೇಸೆಯುಂ ಬೆರಸು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಗಳ್ ಮೊಳಗುವ ಬದ್ಧವಣದ ಪರೆಗಳು ಪಿಡಿದ ಕೆಂಬೊನ್ನ ತಳಿಗೆಯೊಳು ತೆಕ್ಕನೆ ತೀವಿದ ಬಿಡುಮುತ್ತಿನ ಸೇಸೆಯು ಬೆರಸು. ಆಗಳ್ ಆಗ ಮೊಳಗುವ ಬದ್ಧವನದ ಪರೆಗಳು, ಮೊಳಗುವ ಬದ್ಧವನ ಅಂದರೆ ಮಂಗಳ ವಾದ್ಯಗಳು, ಪರೆಗಳು ಮಂಗಳವಾದ್ಯಗಳ ಸಹಿತವಾಗಿರುವ ಪರೆ, ಪರೆ ಅಂತಂದರೆ ತಮಟೆ ಅಥವಾ ತಮಟೆ. ಪಿಡಿದ ಕೆಂಬೊನ್ನ ತಳಿಗೆಯೋಳು ಕೈಯಲ್ಲಿ ಹಿಡಿದಿರುವಂತಹ ಚಿನ್ನದ ತಟ್ಟೆಯಲ್ಲಿ ತೆಕ್ಕನೆ ತಿವಿದ ಅಂದರೆ ಸಂಪೂರ್ಣವಾಗಿ ತುಂಬಿದ ಬಿಡುಮುತ್ತಿನ ಸೇಸೆಯು ಬೆರೆಸು, ಮುತ್ತಿನ ಬಿಡಿ ಬಿಡಿಯಾದ ಮುತ್ತಿನ ಹರಳಿನ ಸೇಸೆಯು ಬೆರೆಸು. ಅಂದರೆ ಅರ್ಜುನನು ಪುರಕ್ಕೆ ಪ್ರವೇಶ ಮಾಡಿದಾಗ ಮಂಗಳವಾದ್ಯಗಳನ್ನು ಮೊಳಗಿಸಿ, ತಮಟೆಯನ್ನು ಬಾರಿಸಿ, ಚಿನ್ನದ ಕೆಂಪಾಗಿ ಹೊಳೆಯುವ ಚಿನ್ನದ ತಟ್ಟೆಯಲ್ಲಿ ಬಿಡುಮುತ್ತಿನ ಸೇಸೆಗಳಿಂದ ಎದುರುಗೊಂಡು ಯಾವ ರೀತಿಯಲ್ಲಿ ಮುಂದೆ ಬರಮಾಡಿಕೊಂಡರು ಎನ್ನುವುದನ್ನು ಮೂವತ್ತ ಪದ್ಯದಲ್ಲಿ ಪಂಪ ವರ್ಣಿಸ್ತಾನೆ.